ಆಕ್ಚುಲಿ ಯಾರು ಹೇಳಿದ್ರು ನಂಬಲ್ ಅದಕ್ಕೆ ನಾವ್ ಯಾರು ಹೇಳ್ತಾ ಇಲ್ಲ ಇಟ್ಸ್ ಸಿಂಪಲ್ ಲವ್ ಸ್ಟೋರಿ ನಾವ್ ಇಬ್ರು ಫ್ರೆಂಡ್ಸ್ ಆದ್ವಿ ಕಾಫಿ ಕುಡಿದ್ವಿ ನಂಗ್ ಅವ್ರ ಇಷ್ಟ ಆದ್ರು ಅವ್ರಗ್ ನಾನ್ ಇಷ್ಟ ಆದ್ರೆ ಲವ್ ಆಯ್ತು ಮದ್ವೆ ಆಗಿ ನಿಮ್ ಮುಂದೆ ಕೂತಿದೀವಿ ಅವರು ಅಪ್ಪು ಸರ್ ಅವರನ್ನ ಬಹಳ ಇಷ್ಟ ಪಡೋರು ಅಂಡ್ ಶ್ರೀದೇವಿ ಅವರ ಬಹಳ ಆತ್ಮೀಯ ಸ್ನೇಹಿತರು ಅವರು ಸೊ ಅವ್ರ ಥ್ರೂನೆ ಆಕ್ಚುಲಿ ಅಪ್ಪು ಸರ್ ಅವರ ಕಾರ್ಯಕ್ರಮದ ಮೂಲಕನೇ ನಾವು ಮೀಟ್ ಮಾಡಿದ್ದು ಪುನೀತ ಪರ್ವದಲ್ಲಿ ಸೊ ಒಂದು ಲೆಕ್ಕದಲ್ಲಿ ಅಪ್ಪು ಸರ್ ನಮ್ಮ ಸೇರಿಸಿದ್ದಾರೆ ಅಂತ ಅನ್ಕೊಂಡ್ಬೋದು ಯಾವಾಗ ಜರ್ನಿ ಹೆಂಗ್ ಸ್ಟಾರ್ಟ್ ಆಯ್ತು ನಿಮ್ ಕಡೆ ನಿಮ್ಮ ಬಗ್ಗೆ ನಾನು ನೋ ಐದು ವರ್ಷದಿಂದ ಅನೂ ಪರಿಚಯ ಇದೆ ನನಗೆ ಸೊ ಲಾಸ್ಟ್ ತ್ರೀ ಇಯರ್ಸ್ ಇಂದ ವಿಮ್ ಕ್ಲೋಸ್ ಪುನೀತ್ ಪರ್ವೆಲ್ಲ ಮಾಡಿದ ಕ್ಲೋಸ್ ಆಗಿದ್ದು ಸೊ ಶ್ರೀ ಈಸ್ ದ ರೀಸನ್ ಫರ್ಸ್ಟ್ ಟು ಮೀಚ್ ಶ್ರೀದೇವಿ ಭೈರಪ್ಪ ನಮ್ಮ ಚೈಲ್ಡ್ಹುಡ್ ಫ್ರೆಂಡ್ ಸೊ ತ್ರೂ ಹೋರ್ ಐ ಮೆಟ್ ಅನ್ನು ಶೀಸ್ ಅ ವೆರಿ ಸಿಂಪಲ್ ಗರ್ಲ್ ಸೊ ನನಗೆ ಯಾವತ್ತು ಅನಿಸಿದ ಶಿ ಸೆಲೆಬ್ರಿಟಿಂಗ್ ಯಾ ಏನಿಲ್ಲ ನಾನು ಚೆನ್ನಾಗಿ ಅಡಿಗೆ ಮಾಡ್ತೀನಿ ತಿಂತಾಳೆ ಸೊ ಶಿ ಲೈಕ್ಸ್ ತುಂಬಾ ಇಷ್ಟ ಆಗಿದ್ ಗುಣದ ವೆರಿ ಸಿಂಪಲ್ ಗರ್ಲ್ ವೆರಿ ಡೌನ್ ಟು ವರ್ತ್ ವೆರಿ ಕೈಂಡ್